ಗಣಪತಿಯವರೇ, ನನಗೆ ಬಹಳ ಇಷ್ಟವಾದ ಒಂದು ಹಾಡು, ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ, ಸಮಗರಿಸ ಪಸನಿದಪ ಸಮಗರಿಸ. ಹಾಗೆ ಅವ್ರು ಕೊಟ್ಟ ಸಂಸ್ಕಾರದಲ್ಲಿ ಸಂಗೀತದ ಯಾಕೆ ನನಗೆ ಆಸಕ್ತಿ ಬಂದ, ದೊಡ್ಡಪ್ಪ ಚೆನ್ನಾಗಿ ಹಾರ್ಮೋನ್ ನುಡಿಸ್ಕೊಂಡು ಹಾಡ್ತಾ ಇದ್ರು. ಅಪ್ಪನು ಕೂಡ ನಮ್ಮಲ್ಲಿ ಭಜನಾ ಮಂಡಳಿ ಇತ್ತು ಆಗ, ಈಗಲೂ ನಡೀತಾ ಇದ್ದು, ಸುಬ್ರಹ್ಮಣ್ಯೇಶ್ವರ ಭಜನಾ ಮಂಡಳಿ ಅಂತ ಗಣಪತಿ. ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಸಾಗರ
ನನಗೆ ಧೈರ್ಯ ಮಾಡಿ ಬಂದದ್ದು ಗಣಪತಿಯವರೇ. ಧೈರ್ಯ ಅಂದರೆ ಧೈರ್ಯ, ಬೇರೆ ಏನಿಲ್ಲ ನನಗೆ. ಆ ಧೈರ್ಯ ಅಪ್ಪ ಅಮ್ಮನ ಆಶೀರ್ವಾದ.
ಅಷ್ಟೊತ್ತಿಗೆ ಮದುವೆ ಆಗಿ.
ಇವತ್ತಿಗೂ ಸಂಗೀತವೇ ನನಗೆ ಊಟ ಕೊಡ್ತಾ ಇರೋದು. ಒಂದು 30 ವರ್ಷಗಳಿಂದ ಆ ಕ್ಷೇತ್ರದಲ್ಲಿ ಇದ್ದೀನಿ, ಅಂದರೆ ವೃತ್ತಿಪರ ಗಾಯಕನಾಗಿ. ನನ್ನ ಒಂದು ಕೆಪಾಸಿಟಿ ಅಲ್ಲ, ಅದು ಏನೋ ಒಂದು ರೋಮಾಂಚನ ಆಗೋ ಸ್ಥಿತಿ ಬಂತಲ್ಲಿ. ಜನ ಸಾಗರ, ಅಂದದಾಕಳ ಲೈನ್ ಹೇಳುವಾಗಲೇ ಒಂದು ಹಸು ಎಲ್ಲಿಂದ ಬಂತದ್ದು ನನಗೆ ಗೊತ್ತಿಲ್ಲ. ಮಧ್ಯದಲ್ಲಿ ಆ ಕ್ರೌಡ್ ಮಧ್ಯದಲ್ಲಿ ಎಲ್ಲಿ ಬಂತು ಜನ ಎಲ್ಲ ಚಪ್ಪಾಳಿ, ಏನೋ ಒಂದು ಜನರಿಗೊಂದು ಏನೋ ಒಂದು ಲೋಕಕ್ಕೆ ಇದು.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಕೋಟೆ ಅನ್ನುವಂಥ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಇವತ್ತು ತನ್ನ ವಿದ್ವತ್ಪೂರ್ಣವಾದಂಥ, ಸೌಜನ್ಯಪೂರ್ಣವಾದಂಥ ಮತ್ತು ಸದಾ ನಗನಗುತ್ತಲೇ ಇಡೀ ಸಾಮಾಜಿಕರನ್ನು ಮತ್ತು ಸಂಗೀತ ಪ್ರಿಯರನ್ನು ಚುಂಬಕದ ಹಾಗೆ ಸೆಳೆದು ತನ್ನ ಬಹುಮುಖಿ ಪ್ರತಿಭೆಯಿಂದ ತನ್ನದೇ ಆದಂಥ ಒಂದು ಪ್ರತಿಭೆಯ ಕೋಟೆಯನ್ನು ಕಟ್ಟಿಕೊಂಡಂಥ ಶಶಿಧರ್ ಕೋಟೆ ನಮ್ಮ ಮಧ್ಯೆಯ ಒಬ್ಬ ಅಪರೂಪದ ಪ್ರತಿಭೆ. ಇವರು ಕನ್ನಡದ ಯೇಸುದಾಸ್ ಅಥವಾ ಜೇಸುದಾಸ್ ಅಂತಲೇ ಇವರನ್ನು ಕರೀತಾರೆ. ಒಂದೊಂದು ಸರಿ ಬಾಲಮುರಳಿಯ ಗಾಯನದ ಗುಂಗನ್ನು ಹಿಡಿಸುವ ಈ ಪ್ರತಿಭೆ ಅನುಚಾನಕವಾಗಿ ಜೇಸುದಾಸ್ ಅವರನ್ನ ಕನ್ನಡದ ನೆಲದಲ್ಲಿ ನೆಲೆಗೊಳಿಸಿದಂಥ ಕೀರ್ತಿ ಏನಾದರೂ ಇದ್ದರೆ ಅದು ಶಶಿಧರ್ ಕೋಟೆಯವರು. ಶಶಿಧರ್ ಕೋಟೆ ಅಭಿನಯ ಚತುರ, ಗಾನ ಚತುರ, ಅದರ ಜೊತೆಗೆ ಇಂಗ್ಲೀಷ್ MA ಮಾಡಿದಂಥ ಒಬ್ಬ ಪ್ರೊಫೆಸರ್ ಕೂಡ.
ತನ್ನ ಪ್ರೊಫೆಸರ್ ಹುದ್ದೆಯನ್ನು ಬಿಟ್ಟು ಸಂಗೀತಕ್ಕೆ ತನ್ನ ಸಂಪೂರ್ಣ ತೆತ್ತುಕೊಂಡು ಬೆಂಗಳೂರಿನ ಮಹಾನಗರಕ್ಕೆ ಬಂದು ಕಳೆದು ಹೋದದ್ದಲ್ಲ, ಅವರದೇ ಆದಂಥ ಪ್ರತಿಭೆಯ ಮೂಲಕ ಕಳೆಕಟ್ಟಿದ ರೀತಿಯಲ್ಲಿ ತನ್ನ ಬದುಕನ್ನು ಸ್ಥಿರೀಕರಿಸಿಕೊಂಡಂಥ ಒಂದು ಅಪರೂಪದ ಸಾಧಕ ಯಾರಾದರೂ ಇದ್ದರೆ ಶಶಿಧರ್ ಕೋಟೆ. ದೂರದರ್ಶನವನ್ನು ನೋಡುವವರಿಗೆ ಲಿಟ್ಲ್ ಸ್ಟಾರ್ ಸಿಂಗರ್, ಸಂಗೀತ ಲಹರಿ, ಹಾಡೊಂದ ಹಾಡುವೆನು, ಸಂಗೀತ ಸಂಭ್ರಮ, ಈ ಎಲ್ಲ ಕಾರ್ಯಕ್ರಮಗಳ ಅಪರೂಪದ ನಿರೂಪಣೆಗೆ ಶಶಿಧರ್ ಕೋಟೆಯವರನ್ನು ಇವತ್ತಿಗೂ ನೆನಪು ಮಾಡಿಕೊಳ್ಳುವುದು. ಜನಪ್ರಿಯ ಧಾರಾವಾಹಿಗಳಲ್ಲಿ ಮರೆಯಲಾರದ ಪಾತ್ರವನ್ನು ಮಾಡುವ ಮೂಲಕ, ಸಿನಿಮಾಕ್ಕೂ ಅಡಿ ಇಡುವ ಮೂಲಕ, ಆಮೇಲೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ 4-6 ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು, ಕಾರ್ಯಕ್ರಮಗಳನ್ನು, ಹಾಡುಗಳ ಸಂಖ್ಯೆ ಹತ್ತಾರು ಸಾವಿರ ಬಿಡಿ. ಅವರು ಜಾನಪದ ಇರ್ಬೋದು, ಸುಗಮ ಸಂಗೀತ ಇರ್ಬೋದು, ಸಿನಿಮಾಕ್ಕೂ ಹಾಡಿದ್ದಾರೆ, ಶಾಸ್ತ್ರೀಯ ಸಂಗೀತವನ್ನು ಹಾಡಿದ್ದಾರೆ. ಆಡುಮುಟ್ಟದ ಸೊಪ್ಪಿಲ್ಲ ಶಶಿಧರ್ ಕೋಟೆ ಹಾಡದ ಯಾವುದೇ ರೀತಿಯ ಧಾಟಿಯ ಹಾಡುಗಳಿಲ್ಲ ಅನ್ನುವ ರೀತಿಯಲ್ಲಿ ಬಹುಶ್ರುತರಾಗಿ ಬೆಳೆದಂಥ ಶಶಿಧರ್ ಕೋಟೆ ನಮ್ಮ ಮಧ್ಯೆ ಇರುವಂಥ ಅತ್ಯಂತ ಸ್ನೇಹಮಯಿ, ಮಾನವೀಯ ಗುಣಧರ್ಮವನ್ನು ಮೈವೆತ್ತ ರೂಪದಲ್ಲೇನಾದರೂ ಒಂದು ವ್ಯಕ್ತಿತ್ವ ನಮ್ಮ ಮಧ್ಯೆ ವರ್ತಮಾನದಲ್ಲಿ ಇದೆ ಅಂತಾದರೆ ಅದು ಶಶಿಧರ್ ಕೋಟೆ. ನನಗೆ ಬಹಳದ ಕಾಲದಿಂದ ಅನಿಸಿತ್ತು, ಈ ಚೈತನ್ಯದ ಚಿಲುಮೆಯನ್ನು ನನ್ನ ಚಾನೆಲ್ನಲ್ಲಿ ಒಮ್ಮೆ ಮುಖಾಮುಖಿ ಆಗಬೇಕು, ಸಂದರ್ಶನ ಮಾಡಬೇಕು, ಅವರ ಇಡೀ ಸಾಧನೆಯ ಪಯಣವನ್ನು ನಿಮ್ಮ ಕಣ್ಣೆದುರು ಕಟ್ಟಬೇಕು, ಕಟ್ಟಿಕೊಡಬೇಕು ಅನ್ನುವ ಆಸೆ ಇತ್ತು. ಮೊನ್ನೆ ಅದು ಈಡೇರಿತು. ನನ್ನ ಪ್ರೀತಿಯ ಕರೆಗೆ ಅವರು ಓಗೊಟ್ಟು ನನ್ನ ಸ್ಟುಡಿಯೋಕ್ಕೆ ಬಂದರು, ಗಂಟೆಗಟ್ಟಲೆ ಮಾತಾಡಿದರು. ಇಡೀಯದಾಗಿ ಅವರನ್ನು ಅನಾವರಣಗೊಳಿಸಿದ ಒಂದು ಆತ್ಮತೃಪ್ತಿ ನನಗಿದೆ. ಶಶಿಧರ್ ಕೋಟೆ ಹಾಡು ಪಾಡು ಬದುಕು ಹೋರಾಟ, ಅವರ ಇಡೀಯದಾದಂಥ ಬದುಕಿನ ಒಂದು ಏನು ಒರತೆ, ಇವೆಲ್ಲದರ ಗುಟ್ಟೇನು, ಸದಾ ಹಸನ್ಮುಖಿಯಾಗಿರುವಂಥ ಅವರ ಹಸನ್ಮುಖತೆಯ ಒಳಗುಟ್ಟೇನು, ಇವೆಲ್ಲವನ್ನ ವಿವರವಾಗಿ ಮಾತಾಡಿದ್ದೇವೆ. ಬನ್ನಿ ಶಶಿಧರ್ ಕೋಟೆಯವರ ಮಾತನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಗಣಪತಿಯವರೇ.
ನಾವು ಬಹಳ ಕಾಲದ ಬಾಕಿ ಇದು. ಎಷ್ಟು ಸಾರಿ ನಾವು ಒಟ್ಟಿಗೆ ಕೂತು ಮಾತಾಡಬೇಕು ಮಾತಾಡಬೇಕು, ಒಂದೇ ಜಿಲ್ಲೆಯವರು ಆದರೂ ಕೂಡ ನಾವು ಎಲ್ಲೋ ಒಂದು ಕಡೆ ವಿಶ್ವಾಸ, ಸ್ನೇಹ, ಸಹೋದರತ್ವ ಅಷ್ಟಕ್ಕೆ ನಾವು ಸೀಮಿತವಾಗಿದ್ದೆವು. ಒಟ್ಟಾಗಿ ಕೂತು ಮಾತಾಡಿದ್ದು ಕಡಿಮೆ.
ನನಗೂ ತುಂಬ ಖುಷಿಯಾಯ್ತು ಇವತ್ತು ಗಣಪತಿಯವರೇ. ನಾನು ಸುಮಾರು 25-30 ವರ್ಷಗಳಿಂದ ನಿಮ್ಮನ್ನು ಗೊತ್ತು. ನಾವು ಆಗ ಸ್ವಲ್ಪ ಭೇಟಿ ಆಗ್ತಾಯಿದ್ದೀವಿ, ಈಗ ತುಂಬ ಸಮಯ ಗ್ಯಾಪ್ ಆದಮೇಲೆ ಮತ್ತೆ ನಾವು ಸಿಕ್ಕಿದ್ದೀವಿ ನಿಮಗೆ.
ಹೌದು,
ಮತ್ತು ನಿಮ್ಮ ಚಾನಲ್ ಅಂತೂ ಅದು ಎಷ್ಟು ಪಾಪ್ಯುಲರ್ ಆಗಿದೆ ಅಂದರೆ, ನಾ ಹೇಳ್ತಾ ಇರ್ತೇನೆ ಗಣಪತಿಯವರ ಚಾನಲಿಗೆ ಅಡಿಕ್ಟ್ ಆಗಿಬಿಡ್ತೀವಿ ನಾವು ಅಂತೇಳಿ. ಅಂದರೆ ನಿಮ್ಮ ಮುಖಸ್ತುತಿ ಮಾಡಿದ್ದಲ್ಲ, ಹೃದಯದಿಂದ ಬರುವ ಮಾತು. ನನಗೆ ಒಂದು ರೀತಿಯಲ್ಲಿ ನೀವು ಪ್ರಸ್ತುತ ವಿದ್ಯಮಾನಕ್ಕೆ, ವಿಶೇಷವಾಗಿ ನಮ್ಮ ಸನಾತನ ಧರ್ಮಕ್ಕೆ ಒಬ್ಬ ರಾಯಭಾರಿಯಾಗಿ ಇದ್ದೀರಿ ಅಂತ ನನಗೆ ಕಾಣ್ತದೆ. ಆ್ಯಂಡ್ ನಿಮ್ಮ ಮಾತು, ನಿಮ್ಮ ಆ ಪದಪ್ರಯೋಗ, ನಿಮ್ಮ ಒಂದು ಭಾಷೆ, ಇದೆಲ್ಲವೂ ಜನರು ತುಂಬ ಖುಷಿ ಪಡ್ತಾರೆ. ನಮ್ಮ ಮನಸ್ಸಿನ ಭಾವನೆಗಳನ್ನು ಹೇಳ್ತಾ ಇದ್ದಾರೆ ಗಣಪತಿಯವರು ಅಂತ ನಿಮ್ಮನ್ನು I think ಮನೆ ಮಗನ ಥರ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ ಈಗ.
ಅದೇ, ಹೌದು ಹೌದು ಹೌದು.
ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ನಾನು ಕೂಡ ನಿಮ್ಮ ಚಾನಲ್ ನೋಡ್ತಾ ಇರ್ತೇನೆ. ನಿಮ್ಮದು ಭಾಳ ಮೊದಲು ನೀವು ಪತ್ರಿಕೆಗಳು ಬರಿತಾ ಇದ್ದಾಗಲೇ ಅಲ್ಲಿಂದಲೇ ಗೊತ್ತು ನಿಮ್ಮನ್ನು. ಹಾಗೆ ಒಳ್ಳೆಯದಾಗಲಿ, ನಿಮ್ಗೆ ಶುಭವಾಗಲಿ. ನನಗೂ ಈ ಒಂದು ವಾಹಿನಿಗೆ ಬಂದು ಇಲ್ಲಿ ನನ್ನ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದೀರಿ. ತುಂಬ ಖುಷಿಯಾಯಿತು. ಭಾರತ್ ಮಾತಾ ಕಿ ಜೈ, ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ.
ಒಂದು ಜಯವಾಗಿ ಒಂದು ಒಳ್ಳೆಯ ಹಾಡಿಂದ ಶುರು ಮಾಡೋಣ, ಸಣ್ಣ ಒಂದು ಚರಣ.
ಖಂಡಿತ ಸರ್, ಖಂಡಿತ.
ಹೌದು,
ಗಣಪತಿಯವರೇ, ನನಗೆ ಬಹಳ ಇಷ್ಟವಾದ ಒಂದು ಹಾಡು, ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ, ಸಮಗರಿಸ ಪಸನಿದಪ ಸಮಗರಿಸ ನಿದಪ ಮಗರಿಸ, ಬಂದ ವಿಘ್ನಗಳ ಕಳೆ ಗಣನಾಥ, ಬಂದ ವಿಘ್ನಗಳ ಕಳೆ ಗಣನಾಥ, ಹಿಂದೆ ರಾವಣನುತ ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದಾನುರಣದಲ್ಲಿ ಗಣನಾಥ, ಸಂದಾನುರಣದಲ್ಲಿ ಗಣನಾಥ, ಸಂದಾನುರಣದಲ್ಲಿ ಗಣನಾಥ, ಆದಿಯಲ್ಲಿ ನಿನ್ನ ಪದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯವ ಗಣನಾಥ, ಮಂಗಳ ಮೂರುತಿ ಶ್ರೀರಂಗ ವಿಠಲನ ಪದ, ಮಂಗಳ ಮೂರುತಿ ಶ್ರೀ ರಂಗ ವಿಠಲನ ಪದ, ಹಿಂಗದೆ ಭಜಿಸುವೆ ಗಣನಾಥ, ಸಮಗರಿ ಸ ಸ ಸ ಪ ಸ ನಿದ ಪಾಪ ಸಮಗರಿ ಸ ನಿದ ಪ ಮಗರಿ ಸ ನಿದ ಪ ಮಗರಿ ಸ ನಿದ ಪ ಮಗರಿ ಸ, ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ.
ವಾಹ್, ಗಣೇಶನ ಸ್ತುತಿ ಆಯಿತು.
ಗಣೇಶ್ ಗಣೇಶ್ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ.
ಹೌದು ಹೌದು. ನನಗೆ ನಿಮ್ಮ ಈ ಗಾನ ಸಂಸ್ಕೃತಿ ಅಥವಾ ಈ ಗಾಯನದ ಒಟ್ಟು ಪ್ರಯಾಣ ಆರಂಭ ಆದದ್ದು ಹೇಗೆ?
ಗಣಪತಿಯವರೇ, ನನ್ನ ಬಾಲ್ಯದ ನೆನಪು ನಾನು ಹೇಳಬೇಕಾದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕೋಟೆ ಎನ್ನುವಂಥ ಒಂದು ಪುಟ್ಟ ಊರು ನನ್ನ ಜನ್ಮಸ್ಥಾನ. ತಂದೆಯವರು ಒಂದು 17 ವರ್ಷ ಆಯಿತು ಭೌತಿಕವಾಗಿ ನಾನು ಬಿಟ್ಟು ಹೋಗಿದ್ದಾರೆ. But whatever little I have achieved, whatever little, ಅದೆಲ್ಲವೂ ನನ್ನ ತಂದೆ ತಾಯಿಗಳ ಆಶೀರ್ವಾದ, ಅವರು ಕೊಟ್ಟ ಸಂಸ್ಕಾರದಿಂದ ಸಾಧ್ಯ ಆಗಿದ್ದದಷ್ಟು.
ಸಹಕಾರಿ ಎಷ್ಟು ನೀವೆಲ್ಲ ಮಕ್ಕಳು?
ನಾನು ನನ್ನ ತಮ್ಮ ಒಬ್ಬ ಸಾಫ್ಟ್ವೇರ್ ಫೀಲ್ಡಲ್ಲಿ ದೊಡ್ಡ ಹೆಸರು ಮಾಡ್ತಾ ಇದ್ದಾನೆ, ರಘುರಾಮ್ ಕೋಟೆ ಅಂತ. ಅಕ್ಕ ಒಬ್ಬರು, ಅವರು ನಮ್ಮ ಊರಲ್ಲಿದ್ದಾರೆ, ಸುಳ್ಯ ತಾಲೂಕು ಕಳಂಜ. ಆಮೇಲೆ ಅಮ್ಮ ಒಂದು ವರ್ಷ ಹತ್ರ ಆಗ್ತಾ ಬಂತೀಗ, ಅಮ್ಮನೂ ಭೌತಿಕವಾಗಿ ನಾನು ಬಿಟ್ಟು ಹೋಗಿದ್ದಾರೆ. 80 ವರ್ಷ ಆಗಿತ್ತು ಅಮ್ಮನಿಗೆ. ಪಾರ್ವತಿ ವಸಂತಕುಮಾರ್ ಅಂತೇಳಿ, ತಂದೆ ಕೋಟೆ ವಸಂತಕುಮಾರ್.
ಸಹಕಾರಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ.
ಅವರು ಸಹಕಾರ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಈಗಿನ ರಾಜಕೀಯದ ಹಾಗೆ ಅಲ್ಲ ಅವರು. ಮನೆಯಿಂದ ನಾವೇನು ಭಾಳ ಶ್ರೀಮಂತರಾಗಿ ಬೆಳೆದು ಮಧ್ಯಮ ವರ್ಗ, ಮನೆಯಿಂದ ದುಡ್ಡು ಸಮಾಜಕ್ಕೋಸ್ಕರ ಅರ್ಪಣೆ ಮಾಡಿ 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 ಒಂಥರ ತನು ಮನ ಧನ ಎಲ್ಲದರಲ್ಲೂ ಸಮಾಜ ಸೇವೆ ಮಾಡಿದವರು ನಮ್ಮ ತಂದೆ. ಎಲ್ಲಕ್ಕೂ ಮಿಗಿಲಾಗಿ ಅವರು ಒಬ್ಬ ಗ್ರೇಟ್ ಹ್ಯೂಮನ್ ಬೀಯಿಂಗ್ ಆಗಿದ್ದರು, ಮಾನವತಾವಾದಿಯಾಗಿದ್ದರು. ಎಲ್ಲರನ್ನೂ ಪ್ರೀತಿಸಿದ, ಜಾತಿ ಧರ್ಮ ಗಿರ್ಮ ಎಲ್ಲ ಅತೀತವಾದ ಒಂದು ಮಾನವತಾವಾದಿಯವರು. ಅದು ಆ ಸಂಸ್ಕಾರ ನಮಗೇನೋ ಬಂದುಬಿಟ್ಟಿದೆ. ಚಿಕ್ಕವರಾಗಿ ನೋಡಿದ್ದೆ ಅವ್ರನ್ನ ಹಾಗೆ, ಎಲ್ಲರೂ ಬರ್ತಾಯಿದ್ರು ನಮ್ಮಲ್ಲಿಗೆ. ನಮ್ಮ ತಾಯಿ ಅನ್ನಪೂರ್ಣೇಶ್ವರಿ ಥರ ಎಲ್ರಿಗೂ ಊಟ ಬಡಿಸೋದು. ಹಾಗೆ ನಮ್ಮ ಮನೆ ಒಂಥರ ಎಲ್ಲರ ಪ್ರೀತಿಯ ಮನೆಯಾಗಿತ್ತು. ಹಾಗೆ ಅವರು ಕೊಟ್ಟ ಸಂಸ್ಕಾರದಲ್ಲಿ ಸಂಗೀತದ ಯಾಕೆ ನನಗೆ ಆಸಕ್ತಿ ಬಂದ, ದೊಡ್ಡಪ್ಪ ಚೆನ್ನಾಗಿ ಹಾರ್ಮೋನ್ ನುಡಿಸ್ಕೊಂಡು ಹಾಡ್ತಾಯಿದ್ರು. ಅಪ್ಪನೂ ಕೂಡ ನಮ್ಮಲ್ಲಿ ಭಜನಾ ಮಂಡಳಿ ಇತ್ತು ಆಗ, ಈಗಲೂ ನಡೀತಾ ಇದ್ದು, ಸುಬ್ರಹ್ಮಣ್ಯೇಶ್ವರ ಭಜನಾ ಮಂಡಳಿ ಅಂತ ಗಣಪತಿಯವರೇ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಷಣ್ಮುಖನಾಥ ಸುಬ್ರಹ್ಮಣ್ಯಂ ಶಿವಶರವಣ ಭವ ಸುಬ್ರಹ್ಮಣ್ಯಂ ಗುರುಶರವಣ ಭವ ಸುಬ್ರಹ್ಮಣ್ಯಂ ಗುರುಶರವಣ ಭವ ಸುಬ್ರಹ್ಮಣ್ಯಂ ಶಿವಶರವಣ ಭವ ಸುಬ್ರಹ್ಮಣ್ಯಂ. ಇನ್ನೂ ನೆನಪಿದೆ ನನಗೆ ಭಜನಾ ಮಂಡಳಿ ಹಾಡ್ತಾ ಇದ್ದಿದ್ದು. ಸಾಯಿ ಭಜನಾ ಮಂಡಳಿ ಇತ್ತು ನಮ್ಮ ಚೊಕ್ಕಾಡಿಯಲ್ಲಿ, ಅಲ್ಲಿ ಹೋಗಿ ಬಾಬಾ ಭಜನೆ ಹಾಡ್ತಾ ಇದ್ವಿ. ದೇವಸ್ಥಾನ ನಮ್ಮದೇ ಒಂದು ದೇವಸ್ಥಾನ, ಕೋಟೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಇತ್ತು. ನಾನು ಚಿಕ್ಕ ಹುಡುಗ ಆಗಿದ್ದಲೇ ಎಲಿಮೆಂಟ್ರಿ ಸ್ಕೂಲಿಂದಲೇ ಒಂದು ಸಂಗೀತದ ವಾತಾವರಣ, ಸಾಹಿತ್ಯದ ವಾತಾವರಣ, ಯಕ್ಷಗಾನದ ಒಂದು ವಾತಾವರಣ ಅಲ್ಲೆಲ್ಲ ಗೊತ್ತಲ್ಲ ನಿಮಗೆ, ಅದೆಲ್ಲ ಹಳ್ಳಿ ಆದರೂ ಕೂಡ
ಹೌದು. ನಿಮ್ಮ ಮನೆಯಲ್ಲೇನೆ ಯಾರೋ ಹಾಡುವವರು?
ನಮ್ಮನೇಲಿ ನನ್ನ ತಂದೆಯವರಲ್ಲಿ ಹೀಗೆ ಹವ್ಯಾಸ ಅಂದರೆ ವೃತ್ತಿಪರಗಾಗಿ ಯಾವುದು ಮುಂದೆ ಬರಲಿ ಅಂದರೆ ಅವರದ್ದು ಹೀಗೆ ಒಂದರ ಬಾತ್ರೂಮ್ ಸಿಂಗರ್ಸ್ ಅಂತ ಹೇಳಲ್ಲ ಆ ಥರ.
ಅದೇ ಅದೇ.
ಅಮ್ಮನೂ ಹಾಡ್ತಾಯಿದ್ರು, ಅಕ್ಕನೂ ಹಾಡ್ತಾಯಿದ್ಲು.
ಹ್ಮ್ ಹ್ಮ್
ಇಷ್ಟ ನಮಗೆ. ನನಗೆ ಇನ್ನೂ ನೆನಪಿದೆ ಇದು ಗಣಪತಿಯವರೇ, ನಾನು ಚಿಕ್ಕ ಹುಡುಗಾಗ ಕನ್ನಡ ನಾಡಿನ ವೀರರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ, ಚರಿತೆಯ ನಾನು ಹಾಡುವೆ. ನನಗೆ ಖುಷಿ ಯಾಕೊತ್ತಾ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಓ ಕೋಟೆ ನಮ್ಮ ಹೆಸರು ಬಂತು, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ.
ಹೌದೌದೌದು.
ಇದನ್ನು ಆಮೇಲೆ ಬೆಂಗಳೂರಿಗೆ ಬಂದಮೇಲೆ ಒಂದ್ಸಲ ಜಯಂತಿ ಅಮ್ಮನ ಮುಂದೆನೇ ಹಾಡಿದ್ದೆ ನಾನು, ಮರೀಲಿಕ್ಕೆ ಆಗೋದಿಲ್ಲ ಅದು. ಈ ಹಾಡು ಇಂಥದ್ದೆಲ್ಲ ತುಂಬ ಇಷ್ಟ ಇದೆ ಮೊದಲಿಂದ. ಹಾಗಾಗಿ ಆ ಭಜನೆಯ ಒಂದು ವಾತಾವರಣ, ಆಮೇಲೆ ಶಾಲೆಯಲ್ಲಿ ನನಗೆ ಸಿಕ್ಕಿದ ಪ್ರೋತ್ಸಾಹ, ಅಲ್ಲಿ ಒಂದು ಸಂಗೀತ ವಾತಾವರಣ, ಅಲ್ಲಿ ಒಂದು ನಾಟಕಗಳು, ಇವನ್ನು ನಮ್ಮ ಊರಿಗೆಲ್ಲ ನೀನಾಸಂನ ನಾಟಕದವರೆಲ್ಲ ಬರ್ತಾಯಿದ್ರು. ಆಗ ಆ ನಾಟಕದ ನೋಡಿ ಯಕ್ಷಗಾನ ಅಂತೂ ನನ್ನ ಮೇಲೆ ತುಂಬ ಪರಿಣಾಮ ಬೀರ್ತು. ಹಾಗೆ ಆ ಪ್ರಕೃತಿ ಮಧ್ಯದಲ್ಲಿ ಬೆಳೆದು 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 ಅಂಥ ಸಾಹಿತ್ಯ ಸಂಗೀತದ ವಾತಾವರಣ ಬೆಳೆದು ನನಗೂ ಏನೋ ಹಾಡುವ ಒಂದು ಹುಚ್ಚು ಬೆಳೀತು ಅಂತ ತಿಳ್ಕೊಳ್ತೀನಿ. ಮತ್ತು ನನ್ನ ದೊಡ್ಡಮ್ಮೊಬ್ಬರು ಶಾಸ್ತ್ರೀಯ ಸಂಗೀತದಲ್ಲಿ ಸತ್ಯಭಾಮೆ ಅಂತ ಹೇಳಿ ಅವರು ಪಾಠ ಹೇಳ್ತಾಯಿದ್ರು. ಆಮೇಲೆ ರಘುನಾಥ ಭಟ್ ಅಂತ ಇನ್ನೊಬ್ಬರು, ಅವರು ನನಗೆ ಬಾಲಪಾಠ ಅಲ್ಲ, ಬಾಲ್ಯದಲ್ಲೇ ನನಗೆ ಒಂದು ಎಲಿಮೆಂಟ್ರಿ ಹೈಸ್ಕೂಲ್ ಇದ್ದಾಗಲೇ ನನಗೆ ಸಂಗೀತದ ಒಂದು ಪಾಠ, ಮತ್ತು ಒಳ್ಳೊಳ್ಳೆ ಗುರುಗಳ ಹತ್ರ ಪಾಠ ತಗೊಳ್ಳೋ ಅವಕಾಶ ಆಯಿತು. ಎಲಿಮೆಂಟ್ರಿಯಿಂದ ಹೈಸ್ಕೂಲಿಗೆ ಬಂದ ಕಲಾವತಿ ಟೀಚರ್ ಅಂತ, ಅವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ಎಲ್ಲ ಕಾಂಪಿಟೇಷನ್ ಕಳಿಸ್ತಾ ಇದ್ದರು, ಅವರು ಒಳ್ಳೆ ಹಾಡ್ತಾಯಿದ್ರು, ನನಗೆಲ್ಲ ಹೇಳಿಕೊಡ್ತಾಯಿದ್ರು. ಹೀಗೆ ಮುಂದುವರಿತಾ ಮುಂದುವರಿತಾ ಬಂತದ್ದು. ನಮ್ಮ ಊರು ನನಗೆ ಹೆಮ್ಮೆಯ ಊರದು, ಕೋಟೆ ಅಂತ ಹೇಳೋ ಊರು, ಕಳಂಜ, ಬೆಳ್ಳಾರೆ, ಸುಳ್ಯ ತಾಲೂಕು. ಸಾಂಸ್ಕೃತಿಕ ವಾತಾವರಣ ಇತ್ತಲ್ಲಿ. ಹಾಗೆ ಹಾಗೆ ಸ್ವಲ್ಪ ಬೆಳೆಯೋದಕ್ಕೆ ಅವಕಾಶ ಆಯಿತು. ಕಾಲೇಜ್ ಡೇಸಲ್ಲಿ ಕೂಡ ಒಳ್ಳೊಳ್ಳೆ ಅವಕಾಶ ಸಿಕ್ತು ನನಗೆ ಹಾಡೋದಕ್ಕೆ. ಇನ್ನೂ ನೆನಪಿದೆ ನನಗೆ ಕಾಲೇಜಲ್ಲಿ ಅಂತೂ ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ ಆನಂದ, ಇದೆಲ್ಲ ಹಾಡ್ತಾ ಇದ್ದೆ ಎಲ್ಲ, ಇನ್ನೂ ನೆನಪಿದೆ. ಮತ್ತು MA ಮಾಡಿ ಹಾಗೆಲ್ಲ ಬಾಲ್ಯದಿಂದಲೇ ಸಂಗೀತ ಅಂದರೆ ನನಗೆ ವಿಶೇಷವಾಗಿ ಒಂದು ಇನ್ಸಿಡೆಂಟ್ ಹೇಳಬೇಕಾದ್ರೆ, ಸುಬ್ರಹ್ಮಣ್ಯದಲ್ಲಿ ಆಗ ಕಚೇರಿಗಳು ಜಾಸ್ತಿ ಆಗ್ತಾಯಿತ್ತು. 1980ನೇ ಇಸ್ವಿಯಲ್ಲಿ, ಬರೀ 15 ವರ್ಷ ಹುಡುಗ ಆಗ ಜೇಸುದಾಸ್ ಅವರ ಕಚೇರಿ ನಮ್ಮ ಅಜ್ಜ ನನಗೆ ಒಂದು ಕ್ಯಾಸೆಟ್ ಮಾಡಿ ಜೇಸುದಾಸ ಕಚೇರಿದು ಇನ್ನೂ ನೆನಪಿದೆ ನನಗೆ, ಇದು ಕೇಳು ಮಗ ಅಂತೇಳಿ ರೆಕಾರ್ಡ್ ಮಾಡಿ ಆ ಕಚೇರಿದು ಕೊಟ್ಟದ್ದು. ಅದು ನೂರಾರು ಸಾರಿ, ಆಗ ಕ್ಯಾಸೆಟ್ ಅಲ್ವಾ, ಕೇಳಿ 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 ಬೈ ಹಾರ್ಟ್ ಮಾಡ್ಕೊಂಡಿದ್ದೆ ಇಡೀ ಕಚೇರಿ.
ಹೌದು
ಅದು ಎಷ್ಟು ಇನ್ಫ್ಲುಯೆನ್ಸ್ ಆಯಿತು ನನಗೆ ಅಂದರೆ, ಮತ್ತೊಂದು ಸಲ ಬಾಲಮುರಳಿ ಬಂದಿದ್ರು ಅಲ್ಲಿಗೆ, ಇದೆಲ್ಲ ಕೇಳಿ ಕೇಳಿ. ಆಮೇಲೆ ದಾಸರ ಪದಗಳಲ್ಲಿ ಆಗ ಒಂದು ಕ್ರಾಂತಿ ಮಾಡಿದಂಥ ವಿದ್ಯಾಭೂಷಣರು ಮತ್ತು ನಮ್ಮ ನರಸಿಂಹನಾಯ್ಕ ಅವರು, ಅವರ ಹಾಡುಗಳು, ಇದೆಲ್ಲ ನಾವು ಕೇಳ್ತಾ ಇದ್ದೆ.
ಹೌದು,
ನನಗೆ ಈ ಜೇಸುದಾಸ್ ಎಷ್ಟು ಪರಿಣಾಮ ಆಯಿತು ನನಗಂದರೆ ಗಣಪತಿಯವರೇ, ಅದು ಬೈ ಹಾರ್ಟ್ ಮಾಡ್ತಾ ಇದ್ದೆ ನಾನು.
ಹ್ಮ್
ಪ್ರತಿಯೊಂದು ಅವರು ಹಾಡಿದರು. ಪಾಮ ಪಾಮ ಸಿದ್ಧಿವಿನಾಯಕಂ ಅನಿಶಂ, ಇದು ಬೈ ಹಾರ್ಟ್ ಆಗ ಮಾಡಿದ್ದು. ಆಮೇಲೆ ಬರ್ತಾ ಬರ್ತಾ ನನ್ನ ಶೈಲಿ ಬಂತು. ಪದ ಬಮ ಪದ ನಿಧ ನಿಧ ಬಮ ರ ಬಮ ಗರಿ ಗಮ ಸಿದ್ಧಿ, ಇದು ಹಾಡುವಷ್ಟು ನನಗೆ ಸ್ವಲ್ಪ ಸಂಗೀತ ಜ್ಞಾನ ಸ್ವಲ್ಪ ಸ್ವಲ್ಪ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಯಾಕೆಂದರೆ ಅನುಕರಣೆ ಒಂದು ಹಂತದವರೆಗೆ ಮಾತ್ರ, ಅನುಸರಣೆಯಾಗಿ ನಮ್ಮ ಶೈಲಿ ನಾವು ಕೊಡಲೇಬೇಕು.
ಹ್ಮ್
ಆಮೇಲೆ ನಮ್ಮದೇ ಶೈಲಿ ಬಂತು. ಏನೋ ದೇವರನ್ನು ಯಾರನ್ನು ಇಮಿಟೇಟ್ ಮಾಡೋದಿಲ್ಲ. ಆ ಮಹಾನುಭಾವರ ಪ್ರಭಾವ ಮಾತ್ರ ಯಾವತ್ತೂ ನಾನು ಮರೆಯೋದಿಲ್ಲ. ಇವತ್ತಿಗೂ ಎಸ್ಪೆಷಲಿ ಬಾಲಮುರಳಿ ಜೇಸುದಾಸ್ ಅವರಿಗೆ ನಾನು ಶರಣು ಅಂತ ಹೇಳ್ಕೊಂಡೇ ಸ್ಟಾರ್ಟ್ ಮಾಡೋದು ಕಾರ್ಯಕ್ರಮ ಯಾವುದಾದ್ರು. ಹೀಗೆ ನನಗೆ ಒಳ್ಳೆ ಅವಕಾಶಗಳು, ಹಾಡಲಿಕ್ಕೆ ಅವಕಾಶ ಬಂತು. ಕಾಲೇಜ್ ಡೇಸ್ ಇರ್ಬೋದು, ಆಮೇಲೆ MA ಮಾಡುವಾಗ ಯೂನಿವರ್ಸಿಟಿಯಲ್ಲಿಯೂ ಅಷ್ಟೇ ಹಾಡ್ತಾಯಿದ್ದೆ. ಆಗಲೇ ನಾನು ಪ್ರೋಗ್ರಾಮೆಲ್ಲ ಸ್ಟಾರ್ಟ್ ಮಾಡಿದ್ದೆ. ಮತ್ತು ನನ್ನ ಜೀವನದಲ್ಲಿ ಸೀತನ ಆಗಮನ ಆಯಿತು.
ಹ್ಮ್
ಅವಳು ಡಾನ್ಸರ್ ಆದ ಕಾರಣ ಡಾನ್ಸಿಗೆ ಹಾಡ್ತಾ ಇದ್ದೆ ನಾನು ತುಂಬ. ಸೀತಾ ಅವಳು ಒಳ್ಳೆ ಡಾನ್ಸರ್ ಆಗಿದ್ಲು, ಈಗಲೂ ಮಾಡ್ತಾಳೆ ಪ್ರೋಗ್ರಾಮು. ಹಾಗೆ ಇದೆಲ್ಲ ತುಂಬ ವಿಷಯಗಳು.
ನಿಮ್ಮದು ಅರೇಂಜ್ಡ್ ಮ್ಯಾರೇಜಾ ಅಥವಾ love marriage?
Love plus arranged.
ಹಾಂ,
ಸುಳ್ಯದಲ್ಲಿ ಅವಳು ಕ್ಲಾಸ್ ಮಾಡಲಿಕ್ಕೆ ಬರ್ತಾ ಇದ್ಲು.
ಅವರು ಅದೇ ಊರಿನವರ?
ಅವಳು ಮಡಿಕೇರಿ ಅವಳು.
ಹಾಂ.
ನಮ್ಮ ಅತ್ತೆ ಮತ್ತು ಸೀತಾ ಇನ್ನೊಂದು ನಾದ ನೃತ್ಯ ಅಂತ ಒಂದು ಸಂಸ್ಥೆ, ಅಲ್ಲಿ ಅವರು ಡ್ಯಾನ್ಸ್ ಕ್ಲಾಸ್ ಮಾಡೋದಕ್ಕೆ ಅಂತ ಬರ್ತಾಯಿದ್ರು ಪ್ರತಿ ವಾರ.
ಹ್ಮ್ ಹ್ಮ್
ಆಗ ನನಗೆ ನನ್ನ ಫ್ರೆಂಡ್ ಅಲ್ಲಿ ಅಧ್ಯಕ್ಷ ಆಗಿದ್ದವರು, ಅವರಿಗೆ ಹಿನ್ನೆಲೆಗೆ ಗಾಯಕರೆಲ್ಲ ಸರಿಯಾಗಿ ಇರಲಿಲ್ಲ. ಶಶಿ, ನಿನಗೂ ಒಳ್ಳೆಯ ಅವಕಾಶ, ನೀನು ಡ್ಯಾನ್ಸಿಗೆ ಹಾಡಬೇಕು, ಒಳ್ಳೆ ಡ್ಯಾನ್ಸರ್ ಹೌದು. ನನಗೆ ಡ್ಯಾನ್ಸಿಗೆ ಹಾಡಿ ಗೊತ್ತಿಲ್ಲಪ್ಪ, ನಾನು ಕ್ಲಾಸಿಕಲ್ ಸ್ವಲ್ಪ ಲೈಟ್ ಮ್ಯೂಸಿಕ್ ಹೀಗೆ ಹಾಡ್ತೀನಿ ಮಾಡಿ, ಡ್ಯಾನ್ಸಿನ ವಿಷಯವೂ ಗೊತ್ತಿಲ್ಲ ನನಗೆ. ಅಭ್ಯಾಸ ಆಗ್ತದೆ, ನೀನು ಬಿಡು, ನೀನು ಬಾ ನೀನು ಅಂತೇಳಿ. ಆಮೇಲೆ ಪರಿಚಯ ಆಯಿತು. ತುಂಬ ಸುಮಾರು ನೂರಾರು ಕಾರ್ಯಕ್ರಮ ನನ್ನ ಒಂದು ಗಾಯನದಲ್ಲಿ ಸೀತಾ ಮಾಡಿದ್ದಾಳೆ. ಈಗಲೂ ಅಪರೂಪ ಮಾಡ್ತೀನಿ, ಯಾಕಂದ್ರೆ ಈಗ ನನಗೆ ನನ್ನ ಬ್ಯುಸಿಯಲ್ಲಿ ಟೈಮ್ ಆಗಿಲ್ಲ. ಆಗ ಅವಳ ತಮ್ಮ ಹಾಡ್ತಾನೆ ಅವಳಿಗೆ, ಅವನು ಒಳ್ಳೆ ಗಾಯಕ ಕಾರ್ತಿಕ್ ಹೆಬ್ಬಾರ್ ಅಂತೇಳಿ. ನನ್ನ ವೈಫು ಸೀತಾ ಕೋಟೆ ಅಂತ, ಮೊದಲು ಸೀತಾ ಹೆಬ್ಬಾರ್ ಅದಾಗಿದ್ಲು ಡ್ಯಾನ್ಸಲ್ಲಿ, ಆಮೇಲೆ ಸೀರಿಯಲ್ನಲ್ಲಿ, ಈಗ ಆಮೇಲೆ ಸಿನಿಮಾದಲ್ಲೆಲ್ಲ ಮಾಡಿದ್ದಾಳೆ.
ಹಾಂ.
ಮುಕ್ತ ಮುಕ್ತದಲ್ಲಿ ಮೇಜರ್ ರೋಲ್ ಮಾಡ್ತಾಯಿದ್ಲು ಶಾಂಭವಿ ಟೀಚರ್ ಪಾತ್ರ.
ಹ್ಮ್
ಆಮೇಲೆ ಅಂಜನಿ ಪುತ್ರದಲ್ಲಿ ರಶ್ಮಿಕನ ತಾಯಿಯಾಗಿ ಕೂಡ ಮಾಡಿದ್ದಾಳೆ ಅಪ್ಪು ಫಿಲ್ಮಲ್ಲಿ.
ಹ್ಮ್.
ಅವಳು ಮತ್ತು ರಂಗಭೂಮಿ ಎಲ್ಲ ಇದೆ ಅವಳದು. ಹಾಗೆ ನನಗೆ ಡ್ಯಾನ್ಸಿಗೆ ಹಾಡಿದ್ದು ಕೂಡ ಸ್ವಲ್ಪ ಮನೋಧರ್ಮಕ್ಕೆ ನನಗೆ ಸ್ವಲ್ಪ ಕ್ಲಾಸಿಕಲ್ ಸ್ವಲ್ಪ ಎಲ್ಲ ಹೆಚ್ಚು ಇಂಟ್ರೆಸ್ಟ್ ಬರಲಿಕ್ಕೆ ಅನುಕೂಲ ಆಯಿತು. ಅದು ಕೂಡ ಹಾಗೆ ಪೂರಕವಾಗಿ ಬಂತು. ಅದರ ಜೊತೆಗೆಲ್ಲ ತುಂಬ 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 ಕೇಳೋದು, ಕೇಳಿ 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 ಒಂದು.
ನೀವು ಮಧ್ಯದಲ್ಲಿ ಪಾಠ ಕೂಡ ಮಾಡಿದ್ರಿ ಅಲ್ವಾ?
ನಾನು MA English ಮಾಡಿದೆ ಗಣಪತಿಯವರೇ.
English MA. ಹಾಂ.
ನಾನು ವಿವೇಕಾನಂದ ಕಾಲೇಜಲ್ಲಿ ಡಿಗ್ರಿ ಮಾಡಿದೆ ನಾನು. ನೋಡಿ, BCom ಮುಗಿಸಿ ಆಮೇಲೆ ನನಗೇನು ಲಿಟ್ರೇಚರ್ ಏನೋ ಅಂತ ನಿಜವಾಗಿ ಈಗ ಕಾಣ್ತದೆ, ನಾನು ಕನ್ನಡದಲ್ಲೇ ಮಾಡ್ಬೋದಿತ್ತು ಅಂತ. ನಾನು ಮಾಡಿದ್ದು ಇಂಗ್ಲೀಷ್ MA, but ಒಳ್ಳೆ ಅದು ವರ್ತೆ ಅದು. CN ರಾಮಚಂದ್ರನವರು ನಮಗೆ ಹೆಡ್ ಆಫ್ the department ಆಗಿದ್ದರು. ಒಳ್ಳೆ ಕೊಣಾಜೆಯಲ್ಲಿ ನಾನು MA ಮಾಡಿದೆ. 3.5 3.75 ವರ್ಷ ಟೀಚ್ ಮಾಡಿದೆ ನಾನು.
ಹ್ಮ್.
PUCಗೆ ಮಾಡಿದ್ದೇನೆ, ಡಿಗ್ರಿಗೆ ಮಾಡಿದ್ದೇನೆ. ಅದು ನಮ್ಮ ಸುಳ್ಯದಲ್ಲಿ.
ಎಲ್ಲಿ? ಹಾಂ
ಮತ್ತು ನನ್ನೊಳಗೆ ಒಬ್ಬ ಗಾಯಕ, ಅವನು ಕೇಳಲಿಲ್ಲ. ಅವನು ಅಲ್ಲಿ ಇಲ್ಲ ಅವಕಾಶ ಅಂತಲ್ಲ, ಸೌತ್ ಕೆನರಾ ಅದ್ಭುತ, ನನ್ನ ಒಂದು ಹುಟ್ಟೂರು, ನನಗೆ ಖುಷಿ.
ಹಾಂ. ಹ್ಮ್.
ಬಟ್ ಬೆಂಗಳೂರಿನಂಥ ಬೆಂಗಳೂರು ಜಾಗದಲ್ಲಿ ಸಿಗುವ ಅವಕಾಶಗಳು ಆ ಸಾಗರ.
ಬೆಂಗಳೂರು ಸಾಗರ ಅದು.
ನನಗೆ ಧೈರ್ಯ ಮಾಡಿ ಬಂದದ್ದು ಗಣಪತಿಯವರೇ. ಧೈರ್ಯ ಅಂದರೆ ಧೈರ್ಯ, ಬೇರೆ ಏನಿಲ್ಲ ನನಗೆ. ಆ ಧೈರ್ಯ ಅಪ್ಪ ಅಮ್ಮನ ಆಶೀರ್ವಾದ.
ಅಷ್ಟೊತ್ತಿಗೆ ಮದುವೆ ಆಗಿತ್ತಾ?
ಹಾಂ, ಮದುವೆ ಆಗಿತ್ತು.
ಹಾಂ.
92, 90ರಲ್ಲಿ ಮದುವೆ ಆಯಿತು ನನಗೆ. 92 ಡಿಸೆಂಬರ್ಲಿ I came to Bangalore, pursuit of music.
ಅಂದ್ರೆ ಕೆಲಸ ಬಿಟ್ಟು ಬಂದ್ರಿ?
ಕೆಲಸ ಬಿಟ್ಟೇ ಬಂದದ್ದು. ಆ ಟೆಂಪರರಿ ಇದ್ದೆ ನಾನಾಗ, ಅದನ್ನು ಬಿಟ್ಟು ಬಂದದ್ದು.
ಹೌದು, ಗೊತ್ತಾಯ್ತು.
ಬಿಟ್ಟು ಬಂದಂದರೆ ಆ ಧೈರ್ಯ ಏನೋ ಭಗವಂತ ನಡೆಸಿದ ಅಷ್ಟೇ.
ಅಂದ್ರೆ ಈಗ ಸಂಸಾರ ಸಮೇತ ಬಂದ್ಬಿಟ್ರ ಅಥವಾ ಹೇಗೆ?
ಸಂಸಾರ ಒಂದು 2 ವರ್ಷ ಕಳೆದ ಮೇಲೆ ಸೀತಾ ಬಂದಳು.
ಹಾಂ.
ಬಂದು ಇಲ್ಲಿ ಸಂಗೀತ ಅಂತ ಒಂದು ಕಂಪನಿ ಸೇರಿಕೊಂಡೆ. ಅದು ಮ್ಯೂಸಿಕ್ ಇದೆ ಸಂಸ್ಥೆ, HM Mahesh ಅವರು ನಿಮಗೆ ಆಗ ಲಹರಿ, ಸಂಗೀತ, HM ಇದೆಲ್ಲ ಭಾಳ ಪಾಪ್ಯುಲರು.
ಹ್ಮ್ ಹ್ಮ್ ಹ್ಮ್, ಗೊತ್ತಾಯ್ತು. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
PR ಆಗಿ ಸೇರಿಕೊಂಡೆ. ನೀನು ಬಾ, ನಿನಗೂ ಸ್ವಲ್ಪ ಮ್ಯೂಸಿಕ್ ಇದೆಲ್ಲ ಇದೆ. ನನ್ನ ಕೆಲಸ ಏನಂದರೆ ಇಡೀ ಕರ್ನಾಟಕ ಸುತ್ತಾ ಇದ್ದೆ ನಾನು. ಅಲ್ಲಿ ಏನು ಫೀಡ್ಬ್ಯಾಕ್, ಅಲ್ಲಿ ಹೇಗೆ ಮ್ಯೂಸಿಕ್ ಟೇಸ್ಟ್ ಇದೆ, ಇಲ್ಲಿದೆ ಅಲ್ಲಿದೆ, ಈ ಕ್ಯಾಸೆಟ್ ಇದರ ಜೊತೆಲೇ ಅದು ನನಗೆ ಪೂರಕ ಆಯಿತು. ಅಷ್ಟಾಗುವ ನನ್ನ ವಾಯ್ಸ್ ಸ್ವಲ್ಪ ಜನರಿಗೆ ಪರಿಚಯ ಆಯಿತು. ಇಲ್ಲಿ ಕಾರ್ಯಕ್ರಮಗಳು ಸಿಗಲಿಕ್ಕೆ ಸ್ಟಾರ್ಟ್ ಆಯಿತು.
ಅದು ಏನೋ ಗಣಪತಿಯವರು ನನಗೇನು ಒಂದು ಕಡೆ ಪ್ರೋಗ್ರಾಮ್ ಮಾಡಿದರೆ 10 ಕಡೆ ಜನ ನಮ್ಮನ್ನು ಕರಿಬೇಕು, ಅಷ್ಟು ನನ್ನ ಶ್ರದ್ಧೆಯಿಂದ ನನಗಿರುವ ಒಂದು ಇತಿಮಿತಿಯೊಳಗೆ ಜನರಿಗೆ ಖುಷಿ ಕೊಡ್ತೇನೆ ಅಂತ ಧೈರ್ಯ ಇದೆ.
ಕರೆಕ್ಟ್.
ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಥರದ ಪ್ರೋಗ್ರಾಮ್ ಆಗಲಿ, ಅಲ್ಲಿಗೆ ಹೇಗೆ ಬೇಕು ಅಲ್ಲಿ ಕಾರ್ಯಕ್ರಮ ನೋಡ್ಕೊಂಡು ನಾನು ಮಾಡ್ತೀನಿ. ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡ್ತೀನಿ. ಮದುವೆ ಮನೆ ಪ್ರೋಗ್ರಾಮ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಮದುವೆ ಮನೆ ಪ್ರೋಗ್ರಾಮಲ್ಲಿ ನನಗೆ ಹಳೆ ಚಿತ್ರಗೀತೆಗಳ ಆರಾಧಕ ನಾನು.
ಹ್ಮ್
ಮದುವೆಯ ಈ ಬಂಧ ಯಾರು ಕೇಳೋದಿಲ್ಲ ಹೇಳಿ, ಇವತ್ತಿಗೂ ಕೇಳ್ತಾರೆ.
ಹೌದು ಹೌದು.
ಪಂಚಮ ವೇದ ಪ್ರೇಮದ ನಾದ, ಎಲ್ಲೆಲ್ಲೋ ಸಂಗೀತ ಆರಾಧಿಸುವ ಸಂಬಂಧ ಈಗಿಂತ ಹಾಡುಗಳು ಹಾಡು ಹಾಡಿ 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 ಮದುವೆ ಪ್ರೋಗ್ರಾಮ್ ಜಾಸ್ತಿ ಆಯಿತು. ಅದು ನನಗೆ ಈವನ್ ಕಮರ್ಷಿಯಲಿ ಕೂಡ ಹೆಲ್ಪ್ ಆಯಿತು. ಪಬ್ಲಿಕ್ ಪ್ರೋಗ್ರಾಮ್ ಹೇಗಾರು ಸಿಕ್ಕಿತು. ಹಾಗೆ ನಾನು ಮತ್ತೆ ಪೂರ್ಣಾವಧಿ ಒಂದೂವರೆ ವರ್ಷ ಜಾಬ್ ಮಾಡಿದವನು ಪೂರ್ಣಾವಧಿ ಸಂಗೀತ ಕ್ಷೇತ್ರದಲ್ಲಿ ನಾನು ಇವತ್ತಿಗೂ ಸಂಗೀತವೇ ನನಗೆ ಊಟ ಕೊಡ್ತಾ ಇರೋದು.
ಹ್ಮ್ ಹ್ಮ್
ಒಂದು 30 ವರ್ಷಗಳಿಂದ ಆ ಕ್ಷೇತ್ರದಲ್ಲಿ ಇದ್ದೀನಿ, ಅಂದರೆ ವೃತ್ತಿಪರ ಗಾಯಕನಾಗಿ. ಅದು ಸಂಗೀತ ಕೊಟ್ಟಿದೆ ಸರ್ ನಮಗೊಂದು ಒಳ್ಳೆಯ ಒಂದು ಮನೆ ತಗೊಳ್ಳೋಗಾಯಿತು ಬೆಂಗಳೂರಲ್ಲಿ. ಬಾಡಿಗೆ ಮನೇಲಿ ಇದ್ದದ್ದು. ಒಂದು 10 ವರ್ಷ ಬೆಂಗಳೂರಿಗೆ ಬಂದ ಮೇಲೆ ಒಂದು ಸ್ವಂತ ಮನೆ ಮಾಡಿ ಈಗ ಒಂದು 20 ವರ್ಷ ಮೇಲೆ ಆಯ್ತಲ್ಲಿ ಇಸ್ರೋ ಲೇಔಟಲ್ಲಿ. ಇದೆಲ್ಲ ಸಂಗೀತ ಕೊಟ್ಟು ಜನರ ಪ್ರೀತಿ ವಿಶ್ವಾಸ ಜೊತೆಗೆ ಬದುಕಿಗೆ ಒಂದು ಭದ್ರತೆ ಕೂಡ ಸಂಗೀತ ಕೊಟ್ಟಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಅದೇನು ಸಾಧನೆ ಅಂತಲ್ಲ, ಒಂದು ಆತ್ಮವಿಶ್ವಾಸ ಅಷ್ಟೇ.
ಸಿನಿಮಾಕ್ಕೆ ಪ್ರಯತ್ನ ಮಾಡಿದ್ರಲ್ಲ,
ಸಿನಿಮಾ ಆಗ ನನಗೆ ನಾನು ಆ್ಯಕ್ಚುಲಿ ಆ ಸ್ಟಾರ್ಟಿಂಗ್ ಬಂದ ಕೂಡಲೇ ಸ್ವಲ್ಪ ಹೆಚ್ಚು ಹೋಗಿದರೆ ಮಾಡ್ಬೋದಿತ್ತು. ಇವನ್ ಹಂಸಲೇಖ ಅವರು ನನ್ನ ಕೇಳಿ ವಾಯ್ಸ್ ಕೇಳಿವರು, ಅಂದರೆ ನಾನು ಆದಲೇ ಹೇಳೋದಲ್ಲ, ಬಾಲಮುರಳಿ ಜೇಸುದಾಸ್ ಕಂಬೈನ್ಡ್ ವಾಯ್ಸ್ ಅಂತ ಅಷ್ಟು ಖುಷಿ ಪಟ್ಟಿದ್ದರು. ನನಗೆ ಯಾಕೋ ಅಲ್ಲಿ ಟ್ರ್ಯಾಕ್ ಹಾಡಿಕೊಂಡು ಮುಂದೆ ಹೋಗುವಂಥ, ನನಗೆ ಯಾಕೆಂದರೆ ಕೆಲವು ನನ್ನದೇ ಅದು ದೌರ್ಬಲ್ಯ ಇರಲಿಕ್ಕೂ ಸಾಕು, ನಮ್ಮದು ಕೆಲವು ಮ್ಯೂಸಿಕ್ ಡೈರೆಕ್ಟರ್ಸ್ ಎಷ್ಟು ಹೇಳ್ತಾರೋ ಅಷ್ಟೇ ಹಾಡಬೇಕಲ್ಲೆಲ್ಲ ಟ್ರ್ಯಾಕೆಲ್ಲ. ಆದರೆ ನನಗೆ ಸ್ವಲ್ಪ ಮನೋಧರ್ಮ ಜಾಸ್ತಿ, ನನಗೆ ನನ್ನದೇ ಆದ ಶೈಲಿ, ಹಾಗೆ ಆಯ್ತು ಆ ಫ್ಲೆಕ್ಸಿಬಲ್ ಆಗಿ ನನಗೆ ಅಲ್ಲಿ ಅದು ಅವಕಾಶ ಇಲ್ಲ.
ಗೊತ್ತಾಯ್ತು. ಹೌದು, ಒಂದು ಫ್ಲೆಕ್ಸಿಬಲ್ ಆಗಿ
ಅಂದರೆ ಇಲ್ಲಿ ನೀವು ಮುಂದೆ ಬರಬೇಕಾದ್ರೆ ಟ್ರ್ಯಾಕ್ ಸಿಂಗರ್ ಆಗಿ ಫಸ್ಟು ಹಾಡಿಯೇ ಆ ಕಾಲದಲ್ಲಿ, ಈಗ ಮತ್ತೆ ಹೆಸರು ಬಂದ ಮೇಲೆ ಬೇರೆ.
ಆಮೇಲೆ ಬರಬೇಕು ಆ ಕಾಲದಲ್ಲಿ.
ಹಾಗಾಗಿ ನನಗೆ ಅದು ಅಷ್ಟು ಕೋರಸ್ ಕೂಡ ಹಾಡಿದ್ದೀನಿ ನಾನು, ಹಾಗಾಗಿ ನನಗೆ ಟ್ರ್ಯಾಕ್ ಸಿಂಗಿಂಗಲ್ಲಿ ನನಗೆ ಯಾಕೋ ಅಷ್ಟು ಕಾನ್ಸಂಟ್ರೇಷನ್ ಸಿಗ್ತಾ ಇರಲಿಲ್ಲ. ಹಾಗೆ ಮತ್ತು ನಾನು ಹೆಚ್ಚು ಮತ್ತೆ ಕೇಳ್ಕೊಂಡು ಹೋಗಲಿಲ್ಲ. ಆಮೇಲೆ ನನಗೆ ಇದು ಬಿಜಿ ಆಯ್ತಲ್ಲ ಪ್ರೋಗ್ರಾಮ್ಸ್ ನನಗೆ, ಹಾಗಾಗಿ ಇಲ್ಲಿ ಏನಿದ್ರು ನನ್ನದೇ ಆದ ಶೈಲಿ ಇಂಪಾರ್ಟೆಂಟ್, ನನಗೆ ಅದರಲ್ಲೇ ಮುಂದುವರಿಯುವ ಅಂತ. ಪ್ರೋಗ್ರಾಮ್ ಸಿಕ್ಕಾಪಟ್ಟೆ ಬ್ಯುಸಿ ಆಯಿತು. ಹಾಗೆ ಬರ್ತಾ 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 <laughs> ಅದೇನೋ ಸ್ವಾಮಿ ಅನುಗ್ರಹ ಒಂದು 5,000 ಮೇಲೆ ಪ್ರೋಗ್ರಾಮಿಗೂ ಮಾಡುವಲ್ಲಿವರೆಗೆ ಆಯಿತು ಎಲ್ಲ ಕಾರ್ಯಕ್ರಮ.
ಹ್ಮ್
ಹಾಗಾಗಿ ನಾನು ಸಿನಿಮಾದಕ್ಕೆ ಮತ್ತೆ ಸ್ವಲ್ಪ ನಾನು ಹೇಳೋದಾದ್ರೆ ನನಗೆ ಈಗ ನಮ್ಮ ಅಗತ್ಯ ಅವರಿಗಿಲ್ಲ, ನಮಗೂ ಅವರ ಅಗತ್ಯ ಇಲ್ಲ ಅಂತ ಹೇಳುವಲ್ಲಿವರೆಗೆ ಬಂದೆ. ಯಾಕೆಂದರೆ ಈಗಿನ ಹಾಡುಗಳು ನನಗೆ ಸಾರ್ಥಕತೆ ಕಾಣೋದಿಲ್ಲ. ಕೆಲವು ಹಾಡುಗಳು ಬಿಟ್ಟರೆ ಹಳೆಯ ಹಾಡುಗಳಿಗೆ ಕಂಪೇರ್ ಮಾಡಿದರೆ ನೀವು ಇಲ್ಲ ಅಂತಲ್ಲ, ತುಂಬ ಚೆನ್ನಾಗಿದೆ, ಕೆಲವು ಪರ್ಸೆಂಟೇಜ್ ಕಮ್ಮಿ ಹಳೇದೆಲ್ಲ.
ಹೌದು.
ಹಾಗೆ ತ್ರಿವೇಣಿ ಸಂಗಮ ಅಂತ ಹೇಳ್ತೇನೆ ಗಣಪತಿಯವರೇ, ಹಳೆ ಹಾಡುಗಳು ನೀವು ನೋಡಿ, ಸಾಹಿತ್ಯ, ಸಂಗೀತ, ಗಾಯನ ಮೂರು ಸೇರಿ ಬಂದ ತ್ರಿವೇಣಿ ಸಂಗಮ ಅದು.
ಹೌದು,
ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಹೇಗೆ ಬೈ ಹಾರ್ಟ್ ಬಂತು ನನಗೆ ಹೇಳಿ, ಹೃದಯಕ್ಕೆ ಮುಟ್ಟಿದೆ ಅದಷ್ಟೇ.
ಕರೆಕ್ಟ್.
ಬಾನಿಗೊಂದು ಇಲ್ಲಿ ಇಲ್ಲಿದೆ. ಅಯ್ಯೋ ದೇವರೇ, ಪ್ರೇಮದ ಕಾಣಿಕೆ ಇನ್ನೂ ನೆನಪಾಗ್ತದೆ ನನಗೆ. ನಾನು ಅಪ್ಪ ಕರ್ಕೊಂಡು ಹೋಗಿದ್ರು ನನ್ನ ನಮ್ಮನ್ನೆಲ್ಲ, ಅವ್ರು ಮಂಗಳೂರಿಗೆ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಚಿಕ್ಕ ಮಕ್ಕಳಾಗಿದ್ದಾಗ ನಾವು ಅದು ಆ ಟೈಮಲ್ಲಿ ಪ್ಲಾಟಿನಮ್ ಥಿಯೇಟ್ರ್ ಮಂಗಳೂರಲ್ಲಿ ನೋಡಿದ ನೆನಪು ನನಗೆ ಇನ್ನೂ ಇದೆ. ನನಗೆ ಈ ಹಾಡುಗಳೆಲ್ಲ ಆಗಿಂದ ಕೇಳಿದ್ದಲ್ವ, ಯಾಕೆ ಅಂತ ಹಾಡುಗಳು ಈಗ ಬರೋದಿಲ್ಲ ಅಂತ ನಾವು ಕ್ವಶನ್ ಮಾಡಿದರೆ ಇಲ್ಲ ಅಂತಲ್ಲ, ಅಪರೂಪಕ್ಕೆ ಒಂದೊಂದು. ನಾನು ಈಗೆಲ್ಲ ಕೆಟ್ಟು ಹೋಗಿದ್ದೆ, ನಾನು ಯಾವುದೂ ಹೇಳೋದಿಲ್ಲ.
ಆದರೂ ಆ
I am always positive, I am always ಆಶಾವಾದಿ. ನಾನು ಋಣಾತ್ಮಕ ಹೋಗೋದಿಲ್ಲ, ನಾನು ಧನಾತ್ಮಕ ಚಿಂತನೆಯನ್ನೇ ಬೆಳೆಸಿಕೊಳ್ಳೋದು ಆದಷ್ಟು. ಆದರೆ ತುಂಬ ನೋಡಬೇಕು, ಯಾಕೆಂದರೆ ಹಳೆ ಚಿತ್ರಗೀತೆ ಯಾಕಷ್ಟು ಮೌಲ್ಯ ಇವತ್ತು ಇದೆ. ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೆಂದು. ವಿಜಯ ನರಸಿಂಹ ಅವರು ತುಂಬ ಆತ್ಮೀಯರಾಗಿದ್ದರು ನನಗೆ.
ಹೌದು
ಅವರು ತಮಾಷೆ ಹೇಳ್ತಾ ಇದ್ರು, ಕೋಟೆಯವರೇ ಎಷ್ಟು ಫೇಮಸ್ ಆಗಿದೆ ಈ ಹಾಡಂದರೆ ಮದುವೆ ಮನೆಯಲ್ಲೂ ಇದನ್ನು ಕೇಳ್ತಾರೆ ಅಂತ ಹೇಳಿದ್ರು. ನಾಳೆ ಮದುವೆ ಮನೇಲಿ ಹಾಡೋ ಹಾಡಲ್ಲ ಅದು.
ಹೌದೌದೌದು
ನಾವು ತುಂಬ ಹುಷಾರಾಗಿರಬೇಕು. ಮದುವೆ ಮನೇಲಿ ಯಾವುದು ನೀವು ಹೋಗಿ ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂತ ಹಾಡ್ಲಿಕ್ಕೆ ಆಗ್ತದ?
ಹೌದು, ಆಗ್ತದ.
ಆಗೋದಿಲ್ಲ. ಅಲ್ಲಿ ಮದುವೆ ಮನೆಗೆ ಏನು ಬೇಕೋ ಅದು. ದೇವಸ್ಥಾನದಲ್ಲಿ ಹೋಗಿ ಯಾವುದೋ ಒಂದು ಫಿಲಾಸಫಿ ಇದರ ಟೈಮ್ ಹಾಡ್ಬೋದು, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳ ನಿಜವಲ್ಲ ಹರಿಯೇ. ಮತ್ತು ದಾಸರ ಪದಗಳು, ಮತ್ತು ದಾಸರ ಪದಗಳ ಆಸಕ್ತಿ ನನಗೆ ಜಾಸ್ತಿ ಆಯಿತು. ನಾನು ಸಂಗೀತಗಾರನಾಗಿ ಅದೊಂದು ಈಗಲೇ ಹೇಳಿಬಿಡ್ತೇನೆ, ಎಲ್ಲ ಪ್ರಕಾರಗಳನ್ನು ಪ್ರೀತಿಸ್ತೇನೆ ನಾನು. ಸಂಗೀತದ ಎಲ್ಲ ಪ್ರಕಾರಗಳು ನನಗೆ ಇಷ್ಟ. ಅದು ಕ್ಲಾಸಿಕಲ್ ಇರ್ಬೋದು, ಡಿವೋಷನಲ್ ಇರ್ಬೋದು, ಭಾವಗೀತೆ ಇರ್ಬೋದು, ರಂಗಗೀತೆ ಇರ್ಬೋದು, ಯಕ್ಷಗಾನ ಸಂಗೀತ ಇರ್ಬೋದು, ದೇಶಭಕ್ತಿ ಇರ್ಬೋದು, ಪೇಟ್ರಿಯಾಟಿಕ್ ಇದಿರ್ಬೋದು, ಜನಪದ ಇರ್ಬೋದು, ಎಲ್ಲವೂ ಇಷ್ಟ. ಅದು ನನಗೆ ಹೆಚ್ಚು ಸಂತೋಷ ಕೊಡೋದು ಹೆಚ್ಚು ಅಂದರೆ ಎಲ್ಲವೂ ಇಷ್ಟ. ಈ ದಾಸರ ಪದಗಳು, ವಚನಗಳಿಂದ ಡಿವೋಷನಲ್ ಆ ಒಂದು ಹಾಡುಗಳಿದೆಯಲ್ಲ, ಅದು ಸ್ವಲ್ಪ ಹೆಚ್ಚು ನನಗೆ. ಅದು ದಾಸವಾಣಿ ತುಂಬ ಹಚ್ಚಿಕೊಂಡು ಹೋಗಿದೆ. ಅದಕ್ಕೆ ಬಹುಶಃ ವಿದ್ಯಾಭೂಷಣರು ಇವರೆಲ್ಲ ಕಾರಣ.
ಕರೆಕ್ಟ್.
ವಿದ್ಯಾಭೂಷಣ ಒಂದು ಕ್ರಾಂತಿ ಮಾಡಿದರು. ನಾನು ಎಲ್ಲಿ ಹೋದರೂ ಕಾಲೇಜ್ ಡೇಸಲ್ಲಿ, ಇದು ಆ ಕಡೆ ಈ ಕಡೆ ಆಗ್ತಾರೆ ನಾನು ಹೇಳೋದು, ಕಾಲೇಜ್ ಡೇಸಲ್ಲಿ ನಾನು ಎಲ್ಲಿ ಹೋದರೂ ಕಾಂಪಿಟೇಷನ್ಗೆ ಇದನ್ನೇ ಹಾಡೋದು. ಪಿಳ್ಳಂಗೋವಿಯ ಮಧುಕರ ವೃತ್ತಿ, ಹೌದು, ಆ ಕ್ಯಾಸೆಟ್ ಭಾಳ ಫೇಮಸ್ ನೋಡಿ. ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಷ್ಟು ಮುದ್ದು ಮುದ್ದಾಗಿದೆ, ಎಲ್ಲಿ ನೋಡಿದಿರಿ ಮೋಹನ, ಗಪದ ಸರಿಗಸ ಪದ ಸಪ ಸರಿಗಸ ಅಂದದ
ಹೌದಪ್ಪ,
ಮಂದೆ ಮಂದೆ ಮಂದೆಯಲಿ ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲಿ ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ. ಇದರ ಜೊತೆಗೆ ಇನ್ನೊಂದು ಸವಿ ನೆನಪಿದೆ ಈ ಹಾಡಿನ ಜೊತೆ ನನಗೆ. ನಂದಗೋಪನ ಮಂದಿರಂಗಳ ಸಂದುಗೊಂದಿಲ್ಲ ಹಾಗೆ ಸ್ಟಾರ್ಟ್ ಆಯ್ತು ಈ ಹಾಡು. ಒಂದ್ಸಲ ಪರ್ಯಾಯದಲ್ಲಿ ನಾನು ಉಡುಪಿಯಲ್ಲಿ ಹಾಡ್ತಾ ಇದ್ದಿದ್ದೆ ದೇವಸ್ಥಾನದಲ್ಲಿ. ಇದು ಕಾಕತಾಳೀಯ, ಇದು ನನ್ನ ಒಂದು ಕೆಪಾಸಿಟಿ ಅಲ್ಲ, ಅದು ಏನೋ ಒಂದು ರೋಮಾಂಚನ ಆಗುವ ಸ್ಥಿತಿ ಬಂತಲ್ಲಿ. ಜನ ಸಾಗರ, ಅಂದದಾಕಳ ಲೈನ್ ಹೇಳುವಾಗಲೇ ಒಂದು ಹಸು ಎಲ್ಲಿಂದ ಬಂತದ್ದು ನನಗೆ ಗೊತ್ತಿಲ್ಲ. ಮಧ್ಯದಲ್ಲಿ ಆ ಕ್ರೌಡ್ ಮಧ್ಯದಲ್ಲಿ ಎಲ್ಲಿ ಬಂತು ಜನ ಎಲ್ಲ ಚಪ್ಪಾಳಿ, ಏನೋ ಒಂದು ಜನರಿಗೊಂದು ಏನೋ ಒಂದು ಲೋಕ ಕೊಟ್ಟರು. ಇದು ಬಹುಶಃ ಭಾಳ ಹಿಂದಿನ ಪರ್ಯಾಯ ಅದು ಸ್ವಾಮಿ ಪೇಜಾವರದ ಇದರಲ್ಲೇ ಇರಬೇಕು.
ಭಾವಾವೇಶ.
ನನಗೆ ಅದು ಮರೀಲಿಕ್ಕೆ ಅದ. ಇಂಥ ಕೆಲವು ಇನ್ಸಿಡೆಂಟ್ ಇದೆ. ಇದೆಲ್ಲ ಹೇಳಿದ ನನ್ನ ಕಲಾವಿದರಿಗೆ ಸಿಗುವ ಇದು ಪುಣ್ಯ. ಕೃಷ್ಣನ ಸನ್ನಿಧಿಯಲ್ಲಿ ಹಾಡುವಾಗ ಹಾಗಾಗಿದ್ದಿದೆಯಲ್ಲ, ಅದು ನನಗೊಂದು ಆಶೀರ್ವಾದ ಅಂತ ತಿಳ್ಕೊಂಡೆ ನಾನು.